ನಮಸ್ಕಾರ gamers, welcome back another video of solo versus squad ಗೇಮರ್ಲ. ಮತ್ತು ಇವತ್ತು ಹೇಳಕತ್ತೀವಿ ನಾವು ಕ್ಲಾಕ್ ಟವರ್ ಹೇಳಕತ್ತೀವಿ. ಈ ಗೇಮು ಭವ್ಯ ಆಗ್ತದಿಲ್ಲ ಗೊತ್ತಿಲ್ಲ. ಯಾರ್ಯಾರು ಹೊಸ್ದಾಗಿ ಚಾನಲ್ ನೋಡ್ತಾರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಲ್ಲ. ಮತ್ತು ಒನ್ ಕೆ ಜಲ್ದಿ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ರ ಅಂತ ಕೇಳ್ಕೊಂತೀನಿ. ಬನ್ನಿ ಫ್ರೀ ನೋಡ್ರಲ್ಲ, ಎಲ್ಲ ಫ್ರೀ ನೋಡ್ಕೊಂಬಂದ್ರ ಅಂತ ಅನ್ಕೊಂತೀನಿ ರೀ. ಮತ್ತೆ ಓ ಇಲ್ಲ ಎನಿಮಿ ಡ್ಯಾಮೇಜ್ ಕೊಡಕತ್ತನ್ರಿ. ಏ ಕಾಕ ತಗೋರು, ಓ ಯಪ್ಪ, ಏ ಸತ್ಯ ಸತ್ಯ ಸತ್ಯ. ಸೋನಿ ಕ್ಯಾರೆಕ್ಟರ್ ಹಾಕೊಂಬರ್ತಾ ಬಾಡ್ಕೋ, ಸೋನಿ ಕ್ಯಾರೆಕ್ಟರ್ ಹಾಕೊಂಬಂದನ್ರಿ. ಮತ್ತೆ ಏ ಇಲ್ಲ ಬೈ ನಿಮಗೆ ತಗೋ ಕಾಕ. ಓ ಪಿರಿ ಟೂ ಕಿಲ್ ಆಗತ್ರ. ಮತ್ತೆ ಅವೊಬ್ಬ ಬಾಟ್ ಇದ್ದನ್ರಿ, ಮತ್ತೆ ಇವೊಬ್ಬ ಬಾಟ್ರ. ಮತ್ತೆ ಇಲ್ಲಿ ಟೂ ಕಿಲ್ ಕಂಪ್ಲೀಟ್ ಮಾಡ್ಕೊಂಡು ನಮ್ದು ಹೆಲ್ತ್ ಬೇರೆ ಜಗ್ಗಿ ಹೋಗತ್ರ. ಮತ್ತೆ ಇವಾಗ ಹಾಕತ್ತೀವಿ ನಾವು ಮೆಡಿಕಟ್ ಹೊಡ್ಕೊಂಡು ಬರಬೇಕ್ರಿ ಈಚ ಕಡೆ ಬಂದು ನೋಡಂಬ್ರಿ. ಇಲ್ಲಿ ಒಂದಷ್ಟು ಟೋಕನ್ ತೊಗೊಂಡು ಒಳಗೆ ಹೋಗಂಬ್ರಿ. ಒಂದು ಸ್ವಲ್ಪ ಲೂಟ್ ಮಾಡ್ಕೊಂಬ್ರಿ, ಒಂದೇನೋ ಲೂಟ್ ಐತ್ರಿ ಮತ್ತೆ ಅಂತ. ಓ ಇಲ್ಲಿ ಯಾರು ಇಳ್ಯಾಕತ್ತಾರ್ರಿ ಕಾಕ, ಎಲ್ಲಿ ಇಳ್ಯಾಕತ್ತೀವೋ ನೀ ಕಾಕ? ಕಾಣಿಸಲ್ಲ ಏನ್ರಿ? ಎಲ್ಲಿ ಎಳ್ಯಾಕತ್ತೀವೋ ನೀ? ತಡ್ರಿ ನೋಡಂಬ್ರ, ಅವ ಎಲ್ಲಿ ಎಳ್ಯಾಕತ್ತಾನಂತ ಗೊತ್ತಿಲ್ರಿ. ಮತ್ತೆ ನೋಡಮ್ ತಡ್ರಲ್ಲ. ಮತ್ತೆ ಇಲ್ಲೆಲ್ಲ ಸೌಂಡ್ ಬಂದಂಗೆ ಆಯ್ತ್ರಿ. ಮತ್ತೆ ಅದಕ್ಕೆ ಹೆಚ್ಚು ಕಡೆ ಬರಾಕತ್ತೇನ್ರಿ. ಅವ ಎಲ್ಲದನಂತ ಗೊತ್ತಿಲ್ಲ, ಎಲ್ಲ ಸೌಂಡ್ ಇಳಿದ ಸೌಂಡ್ ಬಂತ್ರಿ. ಎಲ್ಲದಿ? ಓ ಇಲ್ಲದ ಕಾಕ, ತಗೋ ತಗೋ. ಯಪ್ಪ ಬೀಳಲ್ರಿ. ಮತ್ತೆ ಅವ್ ನೋಡಿದ್ನನ್ರಿ, ನಾನು ನೋಡಿಲ್ಲ ಅಂತ ಅನ್ಕೊಂತನ್ರಿ. ಮತ್ತೆ ಇಲ್ಲಿ ಹೊಡಕಂಬ್ರಿ ಅದೊಂದು ಕಿಲ್ಲ ಅನ್ಕೊಂಡೇವಿ. ಓ ತಗೋ ಕಾಕ. ಏ ಇವ ಯಾರ್ರೀ? ಏ ತಗೋ ತಗೋ ತಗೋ. ಏ ಸೋನಿ ಕ್ಯಾರೆಕ್ಟ್ರು, ಏನು ಸೋನಿ ಕ್ಯಾರೆಕ್ಟರ್ ಯೂಸ್ ಮಾಡಕತ್ರಿ? ಯಪ್ಪ ಜೀವನ ಬಾಯಿ ಬಂದೈತಿ. ಯಪ್ಪ ತಗೋರಿ ಸೂಜೆ. ಯಪ್ಪ ತ್ರೀ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರು ಅರ್ಧ ಹನ್ನೆರಡು ಮಾಡಿದ್ರೆ ನಂದು. ಮತ್ತೆ ತ್ರೀ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರು. ಇಲ್ಲಿ ನಮ್ದು ಗನ್ ಬೇರೆ ಲೋಡಿಗೆ ಬಂದಿತ್ರಿ. ಮತ್ತೆ ಈ ಜೀವನ ಬಾಯಿಗೆ ಬಂದು ಬೀಜ ಬಾಯಿ ಅಳ್ಳಾಡ್ಸಿತ್ತಲ್ಲೋ ಯಪ್ಪ, ನೀ ಇಂಥ ಪರಿ ಮಾಡಾಕತ್ತಲ್ಲಿ. ಇಲ್ಲಿ ತ್ರೀ ಕಿಲ್ಲನ್ನು ಕಂಪ್ಲೀಟ್ ಮಾಡ್ಕೊಂಡವ್ರು. ಇಲ್ಲಿ ನೋಡಂಬ್ರಿ, ಇಲ್ಲಿ ಇನ್ನ ಏನು ಎಷ್ಟು ಎನಿಮಿ ಅದಾರ ಅಂತ ಗೊತ್ತಿಲ್ಲ ಕ್ಲಾಕ್ ಟವರ್ನಾಗ. ಇನ್ನೊಬ್ಬ ಬಂದಿಲ್ರಿ ಮತ್ತೆ ಅವ ಇನ್ನೊಬ್ಬ ಅವನು ಇಲ್ಲ ಸತ್ತನ್ರ. ಅವ್ನ ರಿವ್ಯೂ ಆಗನ ಎಲ್ಲ ಎಲ್ಲಾಗನಂತ ಗೊತ್ತಿಲ್ಲ. ನೋಡಂಬ್ರಿ. ಮತ್ತೆ ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ರ ಸಬ್ಸ್ ಓಹೋ ಇಲ್ಲದನ್ರಿ ಅವ. ಕಾಕ ತಗೋ ತಗೋ ಕಾಕ ತಗೋ ತಗೋ ಯಪ್ಪ ತಗೋ ತಗೋ. ಓ ಪಿ ಫೋರ್ ಕಿಲ್ ಆಗೈತ್ರಿ. ಮತ್ತೆ O P four kill complete ಆಗೈತ್ರಿ ನಮ್ದು. ಇಲ್ಲಿ ನೋಡ್ಕೋಬೇಕ್ರಿ. ಮತ್ತೆ ಇಲ್ಲೊಬ್ಬ ಯಾರು ಎನ್ಮಿ ಕಂಡಂಗೆ ಅದಾರೆ. ಮತ್ತೆ ಲೂಟ್ಗಳನ್ನು ಮಾಡ್ಕೊಂಬ್ರ ಅವ ಅಲ್ಲಿ ನೋಡ್ಕೊಂತ ಲೂಟ್ ಮಾಡಕತ್ತೇನ್ರಿ. ಮತ್ತೆ ಅವ ಎಲ್ಲದನಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲರಿ. ಮತ್ತೆ ಫೋರ್ ಕಿಲ್ ಕಂಪ್ಲೀಟ್ ಮಾಡ್ಕೊಂಡು ಒಂದು ಸ್ಕ್ವಾಡ್ ಹೊಡ್ಕೊಂಡವ್ರಿ ಇಲ್ಲಿ ಕ್ಲಾಕ್ ಟವರ್ನಾಗ. ಗೊತ್ತಿಲ್ಲ ಇನ್ನು. ಇಲ್ಲಿ ಬುಲೆಟ್ ಬೇರೆ ಹಚ್ಕೊಂಡವ್ರಿ. ಮತ್ತೆ ಬರ್ರಿ, ಮತ್ತೆ ಈಗ ಹೋಗಂಬ್ರಿ ಫೈವ್ ಕಿಲ್ ಕಡೆ ಹೋಗ್ಬೇಕ್ರಿ ಇವಾಗ ನಾವು. ಹೆಚ್ಚು ಕಡೆ ಹೋಗ್ಬೇಕಂತ ಇನ್ನ ಗೊತ್ತಿಲ್ಲ, ಇನ್ನ ನೋಡಂಬರ್ರಿ. ಇಲ್ಲಿ ಕ್ಲಾಕ್ ಟವರ್ ಬಿಟ್ಟು ಹೊಂಟಿವ್ರಿ. ಮತ್ತೆ ಇವಾಗ ಬರ್ರಿ ಹೋಗಂಬ್ರಿ ಹೆಚ್ಚು ಕಡೆ ಕ್ಲಾಕ್ ಟವರ್. ಏ ಯಪ್ಪ ಇಲ್ಲಿ ಯಾರ ಯಾರ ಎನಿಮಿ ಅದಾರ್ರಿ ಇಲ್ಲಿ. ಮತ್ತೆ ಯಪ್ಪ ಏನು ಡ್ಯಾಮೇಜ್ ಕೊಡಕತ್ತಿದ್ದೀರಿ ಅವ. ಮತ್ತೆ ಅದಕ್ಕೆ ಗ್ಲೋಲ್ ಹಾಕೊಂಡು ಬರಬೇಕಾ ಕಾಕಾನಿ ಈಚ ಕಡ್ನಿ ಬಾ ನೋಡ್ತಾನ ಒಂದು ಕೈ ನಿನ್ನ.
ಕಾಕ ಬಂದು ಬಂದಂದ್ರೆ ಅರ್ಧ ಹನ್ನೆರಡು ಮಾಡ್ತೇನ್ರಿ ಮತ್ತೆ ಕಾಕಾಗ. ತಗೋ ಕಾಕ, ಈ ಬಳ್ಳಲ್ರಿ ಮತ್ತೆ ಅಡ್ಡ ಬರ್ತದ ಅಂತ ಮಾಡಿದ. ಹ್ಞೂ ಇವ್ ನೋಡಿ ಯಪ್ಪ ಸತ್ತರಿ ನಾ ಇವತ್ತು. ಇವ್ ಹೊಡೆದು ಹನ್ನೆರಡು ಮಾಡಕತ್ತನಲ್ರಿ ಇವ. ಯಪ್ಪ ಡ್ಯಾಮೇಜ ಕೊಟ್ಟನ್ರಿ ಇವ, ಬರ್ತಿ ಡ್ಯಾಮೇಜ ಕೊಟ್ಟನ್ರಿ. ನಾನು ಮೆಡಿಕೇಟ್ ಬೇರೆ ಹೊಡ್ಕೊಂಡನ್ರಿ, ಈಗ ಟೂಲ್ಸ್ ಹೊಡ್ಕೊಂಡನ್ರಿ. ಮತ್ತೆ ಕಾಕ ನೀ ಬಾ, ನಿನ್ನ ಸಾವು ನನ್ನ ಕೈಯಾಗ ಅದ ಬಾ, ನೀನು ಸಾಯಬೇಕಾ ಮತ್ತೆ ನನ್ನ ಕೈಯಾಗ. ಓಹೋ ಎಲ್ಲೇ ಫುಡ್ ಸೌಂಡ್ ಬರಾಕತ್ತೈತ್ರಿ, ಹೆಚ್ಚಾಗ ಸೈಡ್ ಬರಾಕತ್ತನ ಗೊತ್ತಿಲ್ಲ, ಫುಡ್ ಸೌಂಡ್ ಬರಾಕತ್ತೈತ್ರಿ. ಕಾಕ ಕುಂತ ಬರ್ತನ ತಡೆ ಚೆಕ್. ಬಾ ನೀನ್ ಕಾಕ ಬಾ, ತಗೋರು ತಗೋ ತಗೋ ತಗೋರು ತಗೋರು, ಓಪಿ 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 ಅಂತ ಅನ್ಕೋಬೋದ್ರ. ಮತ್ತೆ ಬಾಟ್ ನನ್ನ ಮಗ ಬಂದನ್ರಿ. ಇಲ್ಲಿ ಫೈವ್ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರಿ, ಪೂರಾ ಒಂದು ಸ್ಕ್ವಾಡ ಕಂಪ್ಲೀಟ್ ಆಗೈತ್ರಿ ಇಲ್ಲಿ. ಮತ್ತೆ ಬರೀ ಫೈವ್ ಕಿಲ್ ಕಂಪ್ಲೀಟ್ ಆಗ್ಯಾರ, ಏನೋ ಹದಿನಾಲ್ಕು ಮೆಂಬರ್ಸ್ ಬೇರೆ ಅದಾರ. ಮತ್ತೆ ನೋಡಮ್ರಿ ಎಷ್ಟು ಕಿಲೋ ಹೊಡಿತಾವಂತ. ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೊಲಾರ್ತಾರು ಅದನ್ನ ಫ್ರೀ ಐತ್ರಿ ಸಬ್ಸ್ಕ್ರೈಬ್. ಓಹೋ ಇನ್ನೊಬ್ಬ ಏನ್ ಮ್ಯಾದನ್ರಿ ಇಲ್ಲಿ, ಇನ್ನೊಬ್ಬ ಎನ್ಮಿನ್ ನೋಡ್ಲಾಬೇಕ್ರಿ ಇಲ್ಲಿ ನಾವು. ನಾವು ಹೆಚ್ಚು ಕಡೆ ಹೋಗ್ಯಾನ್ರಿ ಮತ್ತೆ ಕಾಣಲಾಗ್ಯಾನ್ರವ. ಕಾಕ ನೀ ಈಚೆ ಕಡೆ ಬಾ, ಅದ ಬಾ, ನಿನಗೆ ಅರ್ಧ ಹನ್ನೆರಡ ಮಾಡ್ತಾನ ಮತ್ತೆ ಕಾಣಿಸಲಾಗ್ಯಾನ್ರಿ ಅವ. ಓ ಕಾಣಲಾಗ್ಯಾನ್ರಿ ಕಾಕ. ಓಹೋ ಇಲ್ಲೇ ಬಂದನ್ರಿ ಕಾಕ, ಒಮ್ಮಲೆ ಇಲ್ಲೇ ಲೂಟ್ ಹೊಡ್ಯಾಕತ್ತಾನ್ರಿ. ತಗೋ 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 ತಗೋ, ಒಮ್ಮೆ ಒಂದೆಡ್ಡ ಯಪ್ಪ ಎಡ್ಡ ಬೀಳಲ್ರಿ ಅವಾಗ ಮತ್ತೆ. ತಗೋ ಕಾಕ ನಿನಗೇನೋ ಹೋಗದ ನೋಡು ಮತ್ತೆ. ಓ ಇದೇನ್ರಿ ಇಲ್ಲಿಗೆ ಬರಾಕತ್ತಾನೇನ್ರವ? ಏ ತಗೋರೋ ತಗೋ ತಗೋ. ಓ ಓಪಿ ಡ್ಯಾಮೇಜ್ ಆಗಲ್ರಿ ಮತ್ತೆ, ನಂದು ಗ್ಲೋಲ್ ಬೇರೆ ಬೀಳತ್ತತ್ರಿ ಅದಕ್ಕೆ. ತಗೋರೋ ಕಾಕ ಸತ್ತಿ ಬಿಡಿ ನೀ, ತಡಿ ತಡಿ ತಗೋ ತಗೋ ಯಪ್ಪ ಯಪ್ಪ ಸತ್ತಿ ಓಪಿ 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 ರೀ. ಮತ್ತೆ ಸಿಕ್ಸ್ ಕಿಲ್ ಕಂಪ್ಲೀಟ್ ಮಾಡ್ಕೊಂಡವ್ರು ಬಾಟ್ ನನ್ನ ಮಗ ಮತ್ತೆ ಇಲ್ಲಿ ಬಂದು ಹೊಡ್ಕೊಂಡು ಸತ್ತಾನ್ರಿ. ಸಿಕ್ಸ್ ಕಿಲ್ ಕ್ಲಾಕ್ ಟವರ್ನಾಗ ಕಂಪ್ಲೀಟ್ ಆಗತ್ರಿ. ಮತ್ತು ಕ್ಲಾಕ್ ಟವರ್ನಾಗ ಸಿಕ್ಸ್ ಕಿಲ್ ಆಗತ್ತಂದ್ರೆ ಲೆಕ್ಕ ಮಾಡ್ಕೋರಿ ಇನ್ನ ಎಷ್ಟೇ ಎಷ್ಟು ಕಿಲ್ ಆಗೋಬೋದ್ರಿ. ಮತ್ತೆ ಇನ್ನು ಹನ್ನೆರಡು ಮೆಂಬರ್ಸ್ ಅದಾರ್ರಿ, ಹೋಗಂಬರ್ರಿ, let's go. ಇವಾಗ ನಾವು ಹೊಂಟವ್ರಿ ಪಿಕ್ ಕಡೆ ಹೊಂಟವ್ರಿ, ಪಿಕ್ ಕಡೆ ಕಿಲ್ ಹೊಡ್ಲೇಬೇಕ್ರಿ ನಾವು ಹೋಗ್ಬಿಟ್ಟಂತ ಪಿಕ್ ಕಡೆ ಹೊಂಟವ್ರಿ. ಮತ್ತು ಝೂನ್ ಬೇರೆ ಇಂಥ ಬರ ಅನಾಹುತ ಹೊಂಟದ್ರಿ ಇದು. ಇದೇನ್ರಿ ಝೂನ್ ನಾನು ಮುಂದೆ ಹೋಗಲಕ್ಕೆ ಬಿಡಲಾಗೈತ್ರಿ. ಮತ್ತು ಈ ನೆಕ್ಸ್ಟ್ ಯಾವ ಚಾಲೆಂಜ್ ವಿಡಿಯೋ ಬೇಕ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಮತ್ತು ನೀವು ಚಾಲೆಂಜ್ ಯಾವ ಚಾಲೆಂಜ್ ಅಂತೀರ ಆ ಚಾಲೆಂಜ್ ವಿಡಿಯೋ ಮಾಡಿ ಮತ್ತು ಗೇಮ್ ಪ್ಲೇ ತೋರಿಸ್ತಾನ್ರ. ಮತ್ತು ನಿಮಗೆ ನಿನ್ನೆ ಬರ್ಬೇಕಾಗಿತ್ತು ರೀ ವಿಡಿಯೋ, ಯಾಕೆ ಬಂದಿಲ್ಲ ಅಂದ್ರೆ ನಿನ್ನೆ ಸ್ವಲ್ಪ ಕೆಲಸ ಇತ್ತು ರೀ, ಪರ್ಸ್ನಲ್ ಕೆಲಸ ಸಲುವಾಗಿ ನಿನ್ನೆ ಬರೋ ವಿಡಿಯೋ ಇವತ್ತು ಬರಾಕತ್ತೈತ್ರಿ. ಜಲ್ ಜಲ್ದಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಸ್ರಂತ ಕೇಳ್ಕೊಂತನ್ರಿ. ಮತ್ತು ಬರ್ರಿ ಹೋಗಂಬ್ರಿ ಈಚ ಕಡೆ. ಇಲ್ಲಿ ಯಾರ ಇಂದ ಏರ್ಡ್ರಾಪ್ ಲೂಟ್ ಹೊಡ್ಯಾಕತ್ತದ್ರಿ. ಮತ್ತು ಬರ್ರಿ ಇಲ್ಲೊಂದು ಸ್ವಲ್ಪ ಲೂಟ್ ಮಾಡ್ಕೋಬೇಕು ಅನ್ಕೊಂಡನ್ರಿ. ಮತ್ತು ಇಲ್ಲಿ ಝೋನ್ ಬೇರೆ ಅದ ರೀ, ದಬಾಸಿ ಝೋನ್ ದಾಟೇ ಬಿಡ್ಬೇಕ್ರಿ ಈಗ ನಾವು ಹೋಗಿ. ಯಪ್ಪ ಏನು ಏನು ಹೊಂಟತ್ರಿ ಅಲ್ತ, ಯಪ್ಪ ಜಾಸ್ತಿ ಹೊಂಟತ್ರಿ ಅಲ್ತ. ದಬಾಸಿ ಹೋಗಂಬ್ರಿ. ಮತ್ತು ಇಲ್ಲಿ ಹೋಗಿ ಮೆಡಿಕೇಟ್ ಹೊಡ್ಯಬೇಕ್ರಿ, ಮೆಡಿಕೇಟ್ ಹೊಡ್ದ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಕಲಾಸ ಹಾಕ್ಕೇನ್ರಿ ನಾನು. ಮತ್ತೆ ಮೆಡಿಕಿಟ್ ಹೊಡೆದವ್ರು ಈಗ ಹೋಗಂಬ್ರಿ ಬರ್ರಿ. ಮತ್ತೆ ಈ ಕಡೆ ರೂಮ್ನಾಗ ಹೋದ್ರೆ ಮತ್ತೆ ಯಾರನ್ನ ಎನ್ಮಿ ಇರ್ತಾರ್ರಿ. ಇವಾಗ ಅವ್ರನ್ನ ತೊಡ್ಕೋಬಾರ್ದ್ರಿ, ಯಾಕಂದ್ರೆ ನಾವು ಈಗ ಹೋಗ್ಬೇಕು ಸೇಫ್ ಝೋನ್ಗೆ. ಸೇಫ್ ಝೋನ್ಗೆ ಹೋದ್ಮ್ಯಾಗ ಮತ್ತೆ ಅವಾಗ ಎನ್ಮಿನ ಕಿಲ್ಲನ ಮಾಡ್ಕೊಂಬ್ರಿ, ಮತ್ತೆ ಅವ್ರು ಕೂಡ ಸಾಯನ ಸಾಯಂಬ್ರಿ. ಸಾಯದಿಲ್ರಿ, ಹೊಡೆದು ಹನ್ನೆರಡ ಮಾಡಿದ್ರೆ ಮತ್ತೆ ಇವತ್ತು ಕಿಲ್ಲ. ಯಾರು ಹೊಸ್ದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲಾರ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ಸಲ ಹೇಳಕತ್ತೀರಿ. ಯಪ್ಪ, ಯಾರು ಎನ್ಮಿ ಹೊಡಿಯಕತ್ತನ್ರಿ? ಯಪ್ಪ, ಸತ್ತರಿ ನಾ ಇವತ್ತ.